ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಗಿಲ್ಲಿನ ನಾಮಿನೇಟ್ ಮಾಡಿದಾಗ ಕಾವ್ಯ ಕೊಟ್ಟ ರೀಸನ್ ಸರಿ ಇದೆಯಾ? ಯಾರು ನಿರೀಕ್ಷೆ ಮಾಡಿದ ಘಟನೆ ಈ ವಾರ ನಡೆದಿದೆ. ಗಿಲ್ಲಿ ನಟನನ್ನ ಕಾವ್ಯ ಅವರು ನಾಮಿನೇಟ್ ಮಾಡಿದ್ದಾರೆ. ಇದಕ್ಕೆ ಕೊಟ್ಟ ಕಾರಣ ಕಾವ್ಯ ಇಲ್ಲಿದೆ ನೋಡಿ. ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮದಲ್ಲಿ ಈ ವಾರ ಅಚ್ಚರಿ ನಡೆದಿದೆ. ಇಷ್ಟು ದಿನ ಗಿಲ್ಲಿ ನಟ ಹಾಗೂ ಕಾವ್ಯ ಮಧ್ಯೆ ಆತ್ಮೀಯತೆ, ಅನ್ಯೋನ್ಯತೆ ಇತ್ತು. ಆಗಾಗ ಗಿಲ್ಲಿ ಮೇಲೆ ಕಾವ್ಯ ಮುನಿಸಿಕೊಳ್ಳುತ್ತಿದ್ದರು. ಆದರೆ ಎಂದೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡುತ್ತಿರಲಿಲ್ಲ. ಆದರೆ ಈ ವಾರ ಬೇರೆಯದೇ ನಡೆದಿದೆ. ಗಿಲ್ಲಿ ನಟ ತಮ್ಮ ಆಟಕ್ಕೆ ಏಣಿಯೂ ಹೌದು, ಹಾವು ಹೌದು ಎಂದು ಹೇಳಿದ್ದಾರೆ ಕಾವ್ಯ. ಸಾಲದಕ್ಕೆ ಗಿಲ್ಲಿ ನಟನನ್ನ ಕಾವ್ಯ ನಾಮಿನೇಟ್ ಮಾಡಿಬಿಟ್ಟಿದ್ದಾರೆ. ಈಗಾಗಲೇ ಈ ಕಾರಣವನ್ನ ಗಿಲ್ಲಿಗೆ ತುಂಬಾ ಸಲ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಬಿಗ್ ಬಾಸ್ ಅನ್ನೋದು ಪರ್ಸನಾಲಿಟಿ ಗೇಮ್ ಇರೋದ್ರಿಂದ ಇನ್ನೊಬ್ಬರನ್ನ ಪರ್ಸನಾಲಿಟಿಯನ್ನು ಕೆಳಗಿಟ್ಟು ಮಾತನಾಡಿದಾಗ ಮನಸ್ಸಿಗೆ ಹರ್ಟ್ ಆಗೋದು ಸಹಜ. ಅದು ತಪ್ಪು ಅಂತಲೇ ಕನ್ಸಿಡರ್ ಆಗುತ್ತೆ. ಫ್ರೆಂಡ್ ಹಾಗೆ ಇಷ್ಟು ದಿನ ಗೈಡ್ ಮಾಡಿದ್ದುಂಟು. ನಾಮಿನೇಷನ್ಗೆ ಈ ಕಾರಣ ತಗೊಳ್ತಾ ಇದ್ದೀನಿ ಅಂದ್ರೆ ಈಗಲೂ ಕೂತು ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಇದು ತಪ್ಪು, ಅದನ್ನ ರಿಪೀಟ್ ಮಾಡಬೇಡಿ ಅಂತ ರಿಪೀಟ್ ಮಾಡಲ್ಲ ಅಂತಾರೆ. ರಿಪೀಟ್ ಮಾಡಬಾರದು ಅಂದೇ ನಾಮಿನೇಷನ್ ಮಾಡಿದರೆ ಅದು ಅಷ್ಟು ಸಿವಿಯರ್ ಆಗಿದೆ, ಸೀರಿಯಸ್ ಆಗಿದೆ ಅಂತ ಕನ್ಸಿಡರ್ ಮಾಡಲಿ. ಮುಂದೆ ಈ ತಪ್ಪು ಮಾಡುವಾಗ ಕಾನ್ಶಿಯಸ್ ಆಗಿರಲಿ ಅಂತ ನಾನು ನಾಮಿನೇಟ್ ಮಾಡುತ್ತಿದ್ದೇನೆ ಎಂದು ಕಾವ್ಯ ಅವರು ಹೇಳಿದ್ದಾರೆ. ಕಾವ್ಯ ಮಾತಿಗೆ ಗಿಲ್ಲಿ ನಟ ಮರು ಮಾತನಾಡಲಿಲ್ಲ, ವಾದ ಮಾಡಲಿಲ್ಲ. ಗಿಲ್ಲಿ ನಟನನ್ನ ನೀರಿಗೆ ತಳ್ಳಿ ಡೇಂಜರ್ ಝೋನ್ಗೆ ಕಳಿಸಿದರು ಕಾವ್ಯ. ಗಿಲ್ಲಿ ನಟ ತಮ್ಮ ಸ್ನೇಹಿತರನ್ನ, ಆಪ್ತರನ್ನ ಎಂದೂ ಬಿಟ್ಟುಕೊಟ್ಟಿಲ್ಲ. ರಕ್ಷಿತಾ ಶೆಟ್ಟಿ ಮತ್ತು ರಘು, ಕಾವ್ಯ, ಸ್ಪಂದನ ಜೊತೆ ಗಿಲ್ಲಿ ನಟ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಗಿಲ್ಲಿ ನಟ ಬಗ್ಗೆ ಕಾವ್ಯ ಕೊಟ್ಟ ಕಾರಣ ಆಗಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಈ ವಾರ ರಜತ್, ಗಿಲ್ಲಿ, ಧ್ರುವಂತ್, ರಕ್ಷಿತಾ, ಸ್ಪಂದನ, ಅಶ್ವಿನಿ, ರಶಿಕಾ ನಾಮಿನೇಟ್ ಆಗಿದ್ದಾರೆ. ಈ ಏಳು ಮಂದಿ ಪೈಕಿ ಯಾರು ಔಟ್ ಆಗ್ತಾರೋ ಎಂದು ಕಾದು ನೋಡಬೇಕಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.